ಧರ್ಮಸ್ಥಳ ಕೇಸ್ ಬೆನ್ನಲ್ಲೇ belthangady ಠಾಣೆಯನ್ನ ಮೇಲ್ದರ್ಜೆಗೇರಿಸಲಾಗಿದೆ. Belthangady ಯಲ್ಲಿ ಡಿವೈಎಸ್ಪಿ ಉಪ ವಿಭಾಗ ಘೋಷಣೆ ಮಾಡಲಾಗಿದೆ. ಡಿವೈಎಸ್ಪಿ ಸಬ್ ಡಿವಿಷನ್ಗೆ ಸ್ಥಳೀಯ ಶಾಸಕರು ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. belthangady ಶಾಸಕ harish poonja ತೀವ್ರ ವಿರೋಧ ಹೊರಹಾಕಿದ್ದಾರೆ. ಸಣ್ಣ ವಿಚಾರಕ್ಕೂ ಮೂರ್ನಾಲ್ಕು ಠಾಣೆಯನ್ನು ಅಲಿಬೇಕಾಗತ್ತೆ. ಏನೋ ಒಂದು ಸಣ್ಣ ಕಂಪ್ಲೇಂಟ್ ಇತ್ತಪ್ಪ ಅಥವಾ ವ್ಯಾಜ್ಯ ಇತ್ತು, ಪೊಲೀಸರ ಬಗೆಹರಿಸಬೇಕಾಗಿತ್ತು, ಮೂರ್ನಾಲ್ಕು ಸ್ಟೇಷನ್ಗೆ ಅಲಿಬೇಕಾ? ಒಂದೇ ತಾಲೂಕಿನಲ್ಲಿ ಒಂದೇ ಜಿಲ್ಲೆಯಲ್ಲಿ ಇದ್ಕೊಂಡು. ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಈ ಪ್ರಯತ್ನಕ್ಕೆ ವಿರೋಧ ಮಾಡಲಾಗಿತ್ತು. ಈಗ ಜನಪ್ರತಿನಿಧಿಗಳ ಗಮನಕ್ಕೆ ತರದೆ ಕಾಂಗ್ರೆಸ್ ಸರ್ಕಾರ ಈ ನಿರ್ಧಾರವನ್ನ ಮಾಡಿದೆ. ಇದು ಬೇಕಾಗಿರಲಿಲ್ಲ, ಜನರಿಗೆ ಅವಶ್ಯಕತೆ ಇರಲಿಲ್ಲ. belthangady ಶಾಸಕ harish poonja ಭಾರಿ ವಿರೋಧವನ್ನ ಹೊರಹಾಕಿದ್ದಾರೆ.
ವಿಭಾಗವನ್ನು ಪ್ರಾರಂಭ ತಾಲೂಕಿನ ಜನರ ಹಿತರಕ್ಷಣೆಯ ದೃಷ್ಟಿಯಿಂದ Belthangady ಯಲ್ಲಿ ಪೊಲೀಸ್ ವಿಭಾಗ ವಿಪ ಉಪವಿಭಾಗ ಆಗಬಾರದು ಎನ್ನುವಂತ ಮನವಿಯನ್ನು ಕೊಟ್ಟಿದೆ. ಆ ಮನವಿಯನ್ನು ಪುರಸ್ಕರಿಸಿ ಅವತ್ತು ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ರಾಜ್ಯದ ಬೇರೆ ಕಡೆಗಳಲ್ಲಿ ಉಪವಿಭಾಗವನ್ನು ಪ್ರಾರಂಭ ಮಾಡಿದ್ರೂ Belthangady ಯ ಪೊಲೀಸ್ ಉಪ ಉಪವಿಭಾಗವನ್ನು ಕ್ಯಾನ್ಸಲ್ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದ್ರು. ಇವತ್ತು ಕಾಂಗ್ರೆಸ್ ಸರ್ಕಾರ ಏಕಾಏಕಿಯಾಗಿ Belthangady ಯನ್ನು ಒಂದು D S P subdivision ಮಾಡುವಂತ ಮತ್ತು ಅದಕ್ಕೆ ಅಧಿಕಾರಿಗಳನ್ನು ನೇಮಕ ಮಾಡುವಂತ ಪ್ರಕ್ರಿಯೆಯನ್ನು
ಸರ್ಕಾರ ಠಾಣೆಗೆ ಫೈನ್ ಕಲೆಕ್ಟ್ ಮಾಡಲು ಟಾರ್ಗೆಟ್ ನೀಡಿದೆ. Belthangady ಯಲ್ಲಿ ಶಾಸಕ harish poonja ಗಂಭೀರ ಆರೋಪ ಮಾಡಿದ್ದಾರೆ. ಈ ಹಿಂದೆ Belthangady ಯಲ್ಲಿ ಟ್ರಾಫಿಕ್ ಪೊಲೀಸ್ ಸ್ಟೇಷನ್ ಮಾಡಲಾಯಿತು. belthangady ಟ್ರಾಫಿಕ್ ಪೊಲೀಸ್ ಠಾಣೆ ರದ್ದುಪಡಿಸಲು ಪ್ರಯತ್ನ ಪಟ್ಟೆ, ಆದರೆ ಆಗಲಿಲ್ಲ. ಅಂದರೆ ಆಗಿತ್ತು ಬಿಜೆಪಿ ಸರ್ಕಾರದಲ್ಲಿದ್ದಾಗ. ಇವತ್ತು ಸರ್ಕಾರ ಪ್ರತಿ ಸ್ಟೇಷನ್ಗೆ ಇಷ್ಟು ಕೇಸ್ ಹಾಕಬೇಕು ಅಂತ ಟಾರ್ಗೆಟ್ ಕೊಟ್ಟಿದೆ. ಸಿಕ್ಕಾಪಟ್ಟೆ ಫೈನ್ ಹಾಕುವ ಕೆಲಸ ಮಾಡ್ತಿದ್ದಾರೆ ಅಂತ ಪೂಂಜಾ ಗಂಭೀರ ಆರೋಪ ಮಾಡಿದ್ದಾರೆ.
ಇವತ್ತು ಕಾಂಗ್ರೆಸ್ ಸರ್ಕಾರ ಪ್ರತಿ ಒಂದು ಸ್ಟೇಷನ್ಗೆ ಒಂದು ದಿನಕ್ಕೆ ಇಷ್ಟು ಕೇಸ್ ಹಾಕಬೇಕು ಅಂತೇಳಿ ಟಾರ್ಗೆಟ್ ಅನ್ನು ಕೊಟ್ಟಿದ್ದಾರೆ. ಟಾರ್ಗೆಟ್ ಕೊಟ್ಟ ಕಾರಣಕ್ಕೋಸ್ಕರ ಇವತ್ತು ಅದು ಗುರುವಾಯನಕೆರೆ ಇರ್ಬೋದು, belthangady ಇರ್ಬೋದು, ಉಜಿರೆ ಇರ್ಬೋದು, ವೇಣೂರು ಇರ್ಬೋದು, ಕೊಕ್ಕಡ ಇರ್ಬೋದು, ಪುಂಜಾಲ್ಕಟ್ಟೆ ಇರ್ಬೋದು, ಮಡಂತ್ಯಾರ್ ಇರ್ಬೋದು, ಕಕ್ಕಿಂಜೆ ಇರ್ಬೋದು, ಈ ರೀತಿ ಅನೇಕ ನಗರ ಪಟ್ಟಣಗಳಲ್ಲಿ ಪೊಲೀಸ್ನವರು ಬಂದು ಇವತ್ತು ಬೈಕ್ ಸವ ಸವಾರರಿಗೆ, ಆಟೋ ರಿಕ್ಷಾ ಚಾಲಕರಿಗೆ, ದಿನನಿತ್ಯ ಪಾಪ ದುಡಿತಕ್ಕಂಥ ಟೆಂಪೋ ಟ್ರಾವೆಲ್, ಟೆಂಪೋ ಪಿಕಪ್ನ ಡ್ರೈವರ್ಸ್ಗಳಿಗೆ.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಆದಿತ್ಯ ನೀಡ್ತಾರೆ. ಆದಿತ್ಯ, belthangady ಸಬ್ ಡಿವಿಷನ್ ಆಗಿದ್ದು ಬಹಳ ಪರ ವಿರೋಧಕ್ಕೆ ಕಾರಣ ಆಗ್ತಾ ಇದೆ. ಅಂದ್ರೆ ನಿಜಕ್ಕೂ ಆ ಭಾಗದ ಜನರಿಗೆ ಅನುಕೂಲ ಇತ್ತಾ ಇದು, ಅಥವಾ ಸರ್ಕಾರ ತರಾತುರಿಯಾಗಿ ಈ ನಿರ್ಧಾರವನ್ನ ತೆಗೆದುಕೊಂಡಿದ್ದ? ವಿರೋಧ ಹೇಗೆ ವ್ಯಕ್ತವಾಗ್ತಾ ಇದೆ?
ಆ, ಪ್ರಭು, ಹೌದು, ಆ ಧರ್ಮಸ್ಥಳ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಕೇಳಿ ಬಂದಂತಹ ನೂರಾರು ಶವ ಹೂತಂತ ಪ್ರಕರಣ ಸೇರಿದಂತೆ ಬುರುಡೆ ಪ್ರಕರಣದಿಂದಾಗಿ ಈ belthangady ಪೊಲೀಸ್ ಠಾಣೆ, ಪ್ರಮುಖವಾಗಿ ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದರೂ ಕೂಡ belthangady ಪೊಲೀಸ್ ಠಾಣೆಯೇ ರಾಜ್ಯವ್ಯಾಪಿಯಾಗಿ ದೇಶವ್ಯಾಪಿಯಾಗಿ ಹೆಚ್ಚು ಮುಖ್ಯ ಭೂಮಿಕೆಯಲ್ಲಿ ಕಾಣಿಸಿಕೊಂಡಿದ್ದು ಮತ್ತು ಇದರ ಸುತ್ತವೇ ಎಲ್ಲ ವಿವಾದಗಳು ಕೂಡ ಗಿರಿಕಿ ಹೊಡ್ತಾ ಇದ್ದಿದ್ದು ಮತ್ತು ಸಾಲು ಸಾಲು ಎಫ್ ಐ ಆರ್ಗಳು, ಲೆಕ್ಕವನ್ನ ಮೀರಿದಷ್ಟು ಎಫ್ I ಆರ್ಗಳು, ಆರೋಪಗಳು, ವಿವಾದಗಳು, ಗಡಿಪಾರು ಆದೇಶ, ಮತ್ತೊಂದು ಮಗದೊಂದು ಅನ್ನುವಂಥ ರೀತಿಯಲ್ಲಿ ಸಾಕಷ್ಟು ರೀತಿಯಲ್ಲಿ ಸದ್ದು ಸುದ್ದಿಗೆ ಕಾರಣವಾಗಿದ್ದಂಥ ಪೊಲೀಸ್ ಠಾಣೆ belthangady ಯ ನಗರ ಪೊಲೀಸ್ ಠಾಣೆ. ಇದೀಗ ಸರ್ಕಾರ ಒಂದು ಹೊಸ ನಿರ್ಧಾರವನ್ನ ಕೈಗೊಂಡಿತ್ತು. ನವೆಂಬರ್ ನಾಲ್ಕರಂದು ಇದೇ ಪೊಲೀಸ್ ಠಾಣಾ ವ್ಯಾಪ್ತಿಯನ್ನ ಡಿವೈಎಸ್ಪಿ ರೇಂಜಿಗೆ ಅದನ್ನ ಮೇಲ್ದರ್ಜೆಗೆ ಏರಿಸಿದ್ರು. ಈಗಾಗಲೇ ಡಿವೈಎಸ್ಪಿ ಆಗಿ ರೋಹಿಣಿ ಅವರನ್ನ ನೇಮಕ ಕೂಡ ಮಾಡಿದ್ದಾರೆ. ಈ ನಡುವೆ ಸ್ವತಃ belthangady ಶಾಸಕ harish poonja ಇದರ ವಿರುದ್ಧ ಈಗ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ, ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅಂದ್ರೆ harish poonja ವಾದ ಏನು ಅಂದ್ರೆ, ಈಗಲೇ belthangady ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ, ಅಂದ್ರೆ ಒಂದ್ ಕಡೆ ನಗರ ಪೊಲೀಸ್ ಠಾಣೆ ಇದೆ, ಆ ಗ್ರಾಮಾಂತರಕ್ಕೆ ಬಂದಂತ ಸಂದರ್ಭ ವೇಣೂರು ಪೊಲೀಸ್ ಠಾಣೆ ಇದೆ, ಪುಂಜಾಲ್ಕಟ್ಟೆ ಪೊಲೀಸ್ ಠಾಣೆ ಇದೆ, ಧರ್ಮಸ್ಥಳ ಪೊಲೀಸ್ ಠಾಣೆ ಇದೆ, ಹತ್ತು ಹಲವು ಪರ್ಮಿಷನ್ಗಳನ್ನ ತೆಗೆದುಕೊಳ್ಬೇಕು. ಅಂದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯಾವುದೇ ಕಾರ್ಯಕ್ರಮಗಳನ್ನ ಮಾಡಬೇಕಾದ್ರೂ ಕೂಡ ಒಂದು ಟಫ್ ರೂಲ್ಸ್ ಇದೆ. ಜಿಲ್ಲಾ ಪೊಲೀಸ್ ಇಲಾಖೆ ಬಹಳ ಕಟ್ಟುನಿಟ್ಟಿನ ಒಂದಿಷ್ಟು ಮಾರ್ಗಸೂಚಿಗಳನ್ನ ಹೊರಡಿಸಿದೆ. ಹಾಗಾಗಿ ಇದಕ್ಕೆ ಪರ್ಮಿಷನ್ ತೆಗಿಬೇಕು, ಅದರಲ್ಲೂ ಕೂಡ ಒಂದಿಷ್ಟು ಗೊಂದಲಗಳು ಎದುರಾಗುತ್ತೆ. ಜನ ಹೆಚ್ಚಿನ ಸಮಯವನ್ನ ಪೊಲೀಸ್ ಠಾಣೆಗೆ ಅಲೆಯೋದಕ್ಕೆ ಮೀಸಲಾಗಿ ಇಡಬೇಕು. ಎರಡೆರಡು ಪೊಲೀಸ್ ಠಾಣೆಗೆ ನಾವು ಈಗಲೇ ಹೋಗಬೇಕಾಗಿದೆ. ಇನ್ನೊಂದು ಕಡೆಯಿಂದ ಡಿವೈಎಸ್ಪಿ ಆ ಏನಾದರೂ ಆ ಮೇಲ್ದರ್ಜೆಗೆ ಏರಿದ ಬಳಿಕ ಅಲ್ಲೂ ಕೂಡ ಹೋಗಬೇಕು ಮತ್ತು ಆ ಡಿವೈಎಸ್ಪಿ ಅವರು ಕೂಡ ಬೇರೆ ಬೇರೆ ಸಣ್ಣ ಪುಟ್ಟ ವಿಚಾರಗಳಲ್ಲಿ ಮೂಗು ತೂರಿಸ್ತಾರೆ. ಇದರಿಂದಾಗಿ ಶಾಂತಿ ನೆಮ್ಮದಿ ಹಾಳಾಗುವಂತ ಸಾಧ್ಯತೆಗಳು ಕೂಡ ಇದೆ ಅನ್ನುವಂತ ಆತಂಕವನ್ನ ಕೂಡ harish poonja ಭವಿಷ್ಯವಾಣಿಯವನ್ನ ಸದ್ಯ ಅವರು ಹೊರಹಾಕಿರುವಂತದ್ದು. ಇದರೊಂದಿಗೆ ಸರ್ಕಾರದ ವಿರುದ್ಧವೂ ಕೂಡ ಸಾಕಷ್ಟು ಆರೋಪಗಳನ್ನ ಮಾಡಿದ್ದಾರೆ. ಅಂದ್ರೆ ಈಗ ಪೊಲೀಸರಿಗೆ ಒಂದು ಅರ್ಥದಲ್ಲಿ ಟಾರ್ಗೆಟ್ ಅನ್ನ ನೀಡಲಾಗ್ತಾ ಇದೆ. ಪ್ರಮುಖವಾಗಿ ಸಂಚಾರಿ ಪೊಲೀಸರು ಏನಿದ್ದಾರೆ, ಇವರಿಗೆ ದಿನಕ್ಕೆ ಇಂದಿಷ್ಟು ಕೇಸ್ಗಳನ್ನ ಹಾಕಬೇಕು, ಫೈನ್ಗಳನ್ನ ಕಲೆಕ್ಟ್ ಮಾಡಬೇಕು ಅನ್ನುವಂಥ ರೀತಿಯಲ್ಲಿ ಒತ್ತಡಗಳನ್ನ ಕೂಡ ಹಾಕಲಾಗ್ತಾ ಇದೆ. ಸೊ ಎಲ್ಲವೂ ಕೂಡ ಡಿವೈಎಸ್ಪಿ ದರ್ಜೆಗೆ ಏರಿದ ಬಳಿಕ ಇದೇ ಮಾದರಿಯ ಸಮಸ್ಯೆಗಳು ತಾಲೂಕಿನಲ್ಲಿ ಮರುಕಳಿಸುತ್ತೆ. ಹಾಗಾಗಿ ಈ ಡಿವೈಎಸ್ಪಿ ರೇಂಜ್ ಏನಿತ್ತು, ಆ ಒಂದು ಸಬ್ ಡಿವಿಷನ್ ಬೇಡವಾಗಿತ್ತು ಅನ್ನುವಂಥದ್ದು ಸದ್ಯ Harish Poonja ಅವರ ವಾದವಾಗಿದೆ. ಪ್ರಭು.
Thank you Aditya ಮಾಹಿತಿಗಾಗಿ.